ಆದಿಶಕ್ತಿ ಸ್ವರೂಪಿಣಿ ಯಾವ ನಮ್ಮ ಮಹಾಲಕ್ಷ್ಮಿ ತಾಯಿಯ ಚರಣಕಮಲಕ್ಕೆ ನಮಸ್ಕರಿಸಿ, ಹಬ್ಬದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು. ಅದಕ್ಕೆ ಇಲ್ಲೆಲ್ಲ ನಾವು ಕೂಡ್ಬೇಕಂತಂದ್ರೆ ಒಬ್ಬ ರಾಜಕೀಯ ಮನುಷ್ಯ ಬಂದ ಒಂದ್ ತಾಸ ಇಲ್ಲಿ ವೇದಿಕೆ ಮ್ಯಾಗ ನಿಂತು ಮಾತಾಡಂದ್ರೆ ಇಲ್ಲಿ ಒಬ್ರು ಕುಂದ್ರಂಗಿಲ್ಲ. ಒಬ್ಬ ಕಲಾವಿದ ಒಂದ್ ತಾಸಲ್ಲ 2 ತಾಸು ಹಾಡಿದ್ರು ಕೂಡ ಕಲಾವಿದ ಬೆಲೆ ಇಲ್ಲಿ ರಾಜ್ಯದವ್ರಿಗೆ ಯಾರಿಗಿಲ್ಲ ಬಂಧುಗಳೇ. ಒಬ್ಬ ಕಲಾವಿದ, ಒಬ್ಬ PSI ಇದ್ರೆ ಒಂದು ಸ್ಟೇಷನ್ಗೆ ಸಂಬಂಧ, ಒಬ್ಬ MLA ಇದ್ರೆ ಒಬ್ಬ ಕ್ಷೇತ್ರಕ್ಕೆ ಸಂಬಂಧ, ಒಬ್ಬ ಮುಖ್ಯಮಂತ್ರಿ ಇದ್ರೆ ಒಬ್ಬ ರಾಜ್ಯಕ್ಕೆ ಸಂಬಂಧ, ಒಬ್ಬ ಹನುಮಂತನಂತ ಒಬ್ಬ ಸಾಹಿತ್ಯಗಾರ ಹಾಡುವಂತ ಕಲಾವಂತ ಇದ್ರೆ ಇಡೀ ದೇಶಕ್ಕೆ ಚಂದ ಬಂಧುಗಳೇ. ಅದಕ್ಕೆ ಸರ್, ನಾವೊಬ್ಬ ಇಲ್ಲಿ ಹೆಂಗೈತೆ ಅಂತ ಕೇಳಿದ್ರೆ, ನೀವೆಲ್ಲಾ ಜಾನಪದ ಕಲಾವಿದರು, ನಾವು ಒಬ್ಬನೇ ಡೊಳ್ಳಿನ ಪದ ಕಲಾವಿದ. ಆದ್ರೂ ನಾ ಡೊಳ್ಳಿನ ಪದ ಕಲಾವಿದ್ರು ಕುಯ್ದ್ರು ಕೂಡ ನಾ ಯಾಕಂದ್ರೆ HB Parit sir, Mallesh Pandroli sir ಅಪ್ಪಟ ಅಭಿಮಾನಿ ಅಂದ್ರೆ ವರ್ತಮಾನ ಮಾಂದ್ರಿ ಸರ್ ಅಪ್ಪಟ ಅಭಿಮಾನಿ ಅಂತ ತಪ್ಪಾಗಲಿಕ್ಕಿಲ್ಲ ಸರ್. ಇನ್ನೊಂದು ಮಾತು ಹೇಳ್ತೀನಿ, ಯಾರ ಸಾಹಿತ್ಯವನ್ನ ಕದ್ದು ತಮ್ಮ ತಮ್ಮ ಹೆಸರು ಹಾಕೊಳ್ತಕ್ಕಂಥ ಜನಪದಗೂ ನೋಡಿವಿ, ಡೊಳ್ಳಿನ ಪದಗೂ ನೋಡಿವಿ. ದಯವಿಟ್ಟು ಸರ್, ಯಾರ ತಂದೆ ಹುಟ್ಟಿರ್ತೀವಿ ಅವ್ರ ಹೆಸರನ್ನು ಹೇಳಬೇಕು ಬಂಧುಗಳೇ. HB Parit sir ಒಂದು ನಾಟಕದೊಳಗೆ ಬಹುಶಃ ಹೇಳ್ಯಾರ, ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಗೃಹಲಕ್ಷ್ಮಿ, ಮನೆ ಮೊದಲು ಪಾಠಶಾಲೆ, ತಾಯಿ ಮೊದಲು ಗುರು ಅಂತ ಹೇಳ್ತಕ್ಕಂಥ ನಿಜವಾದ ಕಲಾವಿದರು ಯಾರು? ಅವ್ರು HB Parit sir ಬಂಧುಗಳೇ. ನಾ ಡೊಳ್ಳಿನ ಪದ ಸರ್, ಇದನ್ನ HB Parit sir ಹೇಳ್ಯಾರ, ಇದನ್ನ ಮಲ್ಲೇಶ್ ಪಂಡ್ರೋಳಿ ಸರ್ ಹೇಳ್ಯಾರ, ವರ್ತಮಾನ ಮಾಂದ್ರಿ ಸರ್ ಜನಪದ ದಾಟಿ ಹಾಕೋದು ಸಭಾದ ಕೈ ಎತ್ತಿ ಹೇಳ್ತೀವಿ ಬಂಧುಗಳೇ, ಕೈ ಎತ್ತಿ ಹೇಳ್ತೀವಿ. ಅದಕ್ಕೆ ಸರ್, ನಾವು ಡೊಳ್ಳಿನ ಪದವ್ರು ಆದ್ರೂ ಕೂಡ ನಮ್ಮ ಮ್ಯಾಗ ಪ್ರೀತಿ ಇಲ್ಲ. ಯಾವಾಗ ನಮ್ಮ ಮಲ್ಲೇಶ್ ಪಂಡ್ರೋಳಿ ಸರ್, ವರ್ತಮಾನ ಮಾಂದ್ರಿ ಸರ್, ಪರಸು ಕೋಳೂರು ಸರ್, ಇನ್ನೂ ಬಹಳ ಹಲವಾರು ಕಲಾವಿದರು ಅದಾರ. ಅವ್ರು ಕೇಳ್ಬೇಕಂತ ವಿಚಾರ ಮಾಡ್ವಿ. ಇಲ್ಲಿ ನಾನು ಕರೆಸಿ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ವಂದಿಸಿ ನಮಸ್ಕಾರ.